ನನ್ನ ನೆಚ್ಚಿನ ಕವಿಗಳಾದಂಥ ಜಿ.ಪಿ. ರಾಜರತ್ನಂ ಅವರ ಒಂದು ಕವನವನ್ನು ಇಲ್ಲಿ ವಾಚಿಸ್ತಾ ಇದ್ದೇನೆ. ರಚನೆ ಜಿ.ಪಿ. ರಾಜರತ್ನಂ, ಶೀರ್ಷಿಕೆ ಮೊಟ್ಮೊದಲು. ನನಗೂನೇ ಎಂಡಕ್ಕೂ ಬಲ್ಬಲೆ ದೋಸ್ತಿ, ನನಗೂನೇ ಎಂಡಕ್ಕೂ ಬಲ್ಬಲೆ ದೋಸ್ತಿ, ಕುಡಿದ್ಬಿಟ್ಟಾಗ ಆಡೋದು ನಂಗೆ ಪೂರ ಜಾಸ್ತಿ, ಕುಡಿದ್ಬಿಟ್ಟಾಗ ಆಡೋದು ನಂಗೆ ಪೂರ ಜಾಸ್ತಿ. ನಂಗೆಸ್ರು ಹೇಳ್ತಾರೆ ರ ರ ರ ರತ್ನ, ನಂಗೆ ಹೆಸರು ಹೇಳ್ತಾರೆ ರ ರ ರ ರತ್ನ. ನಾನಾಡೋ ಪದಗಳು ಎಂಡದ ಪ್ರಯತ್ನ, ನಾನಾಡೋ ಪದಗಳು ಎಂಡದ ಪ್ರಯತ್ನ. ಮಹಾಭಾರತ ಬರಿಯಾಕ ಯಾಸಂಗಿ ನಾಯ್ಕ ಸಿಕ್ದಂಗೆ, ಮಹಾಭಾರತ ಬರಿಯಾಕೆ ಯಾಸಂಗಿ ನಾಯ್ಕ ಸಿಕ್ದಂಗೆ, ನಂಗೊಬ್ಬ ಬೇವರ್ಸಿ ನಾಯ್ಕ ಸಿಕ್ಕವನೆ, ನಂಗೊಬ್ಬ ಬೇವರ್ಸಿ ನಾಯ್ಕ ಸಿಕ್ಕವನೆ. ನನ್ನಾಡ್ನ ಕೂಡಿಸ್ತಾ ಬರ್ದು, ನನ್ನಾಡ್ನ ಕೂಡಿಸ್ತಾ ಬರ್ದು, ಏನೈತೋ ಯಾರ್ ಬಲ್ರು ಅವಂಗಿರೋ ದರ್ದು, ಏನೈತೋ ಯಾರ್ ಬಲ್ರು ಅವಂಗಿರೋ ದರ್ದು. ಬರ್ಕೊಂಡ್ರೆ ಬರ್ಕೊಂಡ ಹೋಗ್ ನಿಂಗೂನೇ ಐಲು, ಬರ್ಕೊಂಡ್ರೆ ಬರ್ಕೊಂಡ ಹೋಗ್ ನಿಂಗೂನೇ ಐಲು, ಆದಷ್ಟು ಮಾಡಾನೆ ಸಾಯ ನಂಗ್ ಕೈಲು, ಆದಷ್ಟು ಮಾಡಾನೆ ಸಾಯ ನಂಗ್ ಕೈಲು. ಅನ್ಕಂಡವ್ನ ಬರ್ದಿದ್ನ ಅಚ್ಗಾಕ ಕೊಪ್ಪಿಗೆ ಕಳ್ಸಿವ್ನಿ, ಅನ್ಕಂಡವ್ನ್ ಬರ್ದಿದ್ನ ಅಚ್ಗಾಕ ಕೊಪ್ಪಿಗೆ ಕಳ್ಸಿವ್ನಿ. ಬೈದೀರ ನಂಗೇನ್ರ ತಪ್ಪಿ, ಬೈದೀರ ನಂಗೇನ್ರ ತಪ್ಪಿ. ಅಕ್ಸಾರ ಗಿಕ್ಸಾರ ನನಗೇನೂ ಬರ್ದು, ಅಕ್ಸಾರ ಗಿಕ್ಸಾರ ನನಗೇನೂ ಬರ್ದು, ದೊಡ್ಡ ಚಾಕ್ರಿ ಬೇಕಂದ್ರೆ ಓದಬೇಕು ದರ್ದು, ದೊಡ್ಡ ಚಾಕ್ರಿ ಬೇಕಂದ್ರೆ ಓದಬೇಕು ದರ್ದು. ಪದಗಳು ಚಂದಿದ್ರೆ ಎಂಡಕ್ಸಿ ಪಾರ್ಸಿ, ಪದಗಳು ಚಂದಿದ್ರೆ ಎಂಡಕ್ಸಿ ಪಾರ್ಸಿ, ಚಂದಾಗಿಲ್ದಿದ್ರೆ ನಕ್ ತಪ್ಗೆ ಬ್ಯಾವರ್ಸಿ, ಚಂದಾಗಿಲ್ದಿದ್ರೆ ನಕ್ ತಪ್ಗೆ ಬ್ಯಾವರ್ಸಿ. ಧನ್ಯವಾದಗಳು.